ಓಂ ಶ್ರೀ ಸ್ವಾಮಿಯೇ ಶರಣಮಯ್ಯಪ್ಪ. sri ayyapa ಸ್ವಾಮಿ ಸೇವಾ ಸಮಿತಿ, ಕಾರಟಗಿ ಅಯ್ಯಪ್ಪ ನಗರದಲ್ಲಿ ದಿನಾಂಕ 19-12-2024 ಗುರುವಾರದಂದು ಬೆಳಗ್ಗೆ 6 ಗಂಟೆಗೆ ಶ್ರೀ ಅಯ್ಯಪ್ಪ ಸ್ವಾಮಿಗೆ ಅಭಿಷೇಕ. ಅಭಿಷೇಕವಾದ ನಂತರ ಶಬರಿಮಲೆ ಯಾತ್ರೆ ತೆರಳುತ್ತಿರುವಂಥ 16 ಜನ ಮಾಲಾಧಾರಿಗಳ ಇರುಮುಡಿ ಕಾರ್ಯಕ್ರಮ. ಈ ಇರುಮುಡಿ ಕಾರ್ಯಕ್ರಮವನ್ನು ನಮ್ಮ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಸಂಸ್ಥಾಪಕ ಗುರುಗಳಾಗಿರ್ತಕ್ಕಂಥ ಶಿವದಾಸ ಗುರುಸ್ವಾಮಿಗಳ ನೇತೃತ್ವದಲ್ಲಿ, ಅವರುಗಳ ಜೊತೆಗೆ ನಮ್ಮ ಕಾರಟಗಿಯ ಗುರುಸ್ವಾಮಿಗಳಾಗಿರ್ತಕ್ಕಂಥ ಶ್ರೀಧರ್ ಗುರುಸ್ವಾಮಿ ಹಾಗೂ ಮಹಾದೇವಪ್ಪ ಗುರುಸ್ವಾಮಿ ಹಾಗೂ ಮಹಾಂತೇಶ್ ಗುರುಸ್ವಾಮಿಗಳ ಇವರುಗಳ ನೇತೃತ್ವದಲ್ಲಿ 16 ಜನರ ಇರುಮುಡಿ ಕಾರ್ಯಕ್ರಮಗಳು ಜರುಗಲಿದೆ. ಇರುಮುಡಿ ಕಾರ್ಯಕ್ರಮಗಳ ತದನಂತರದಲ್ಲಿ ಬಂದಂಥ ಎಲ್ಲ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಇರುತ್ತದೆ. ಸಕಲ ಭಕ್ತಾದಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶ್ರೀ ಅಯ್ಯಪ್ಪ ಸ್ವಾಮಿ ಕೃಪೆಗೆ ಪಾತ್ರರಾಗಬೇಕಾಗಿ ಅವರಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ.